ಇವತ್ತು ಮಾರ್ಕೆಟ್ಗೆ ಹೋಗಿದ್ದೆ. ಬರ್ತಾ ಹಾಗೆ ಸ್ವಲ್ಪ ವೆಜಿಟೇಬಲ್ಸು, ಫ್ರೂಟ್ಸು ಹಾಗೆ ಕೆಲವು ಚಿಕ್ಕ ಪುಟ್ಟ ಐಟಮ್ಗಳನ್ನ ಸಹ ತೊಗೊಂಡು ಬಂದೆ. ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ನಾನು ಪೂರಿ ಮಾಡೋಣ ಅಂದ್ಬಿಟ್ಟು ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆನ ಎರಡು ಮಿಕ್ಸ್ ಮಾಡಿ ಪೂರಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ. ಯಾವಾಗಲೂ ಒಂದು ಸಲ ಮೈದಾ ಹಿಟ್ಟು ತಿಂದರೆ ಖಂಡಿತ ಏನೂ ಆಗೋದಿಲ್ಲ. ಆದರೆ ಕಂಟಿನ್ಯೂಸ್ ಆಗಿ ತಿಂದರೆ ಡೈಜೆಷನ್ ಆಗೋದಿಲ್ಲ. ಈ ರೀತಿ ಚಪಾತಿ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಡ್ತೀನಿ. ನಂತರ ಇದರ ಜೊತೆಗೆ ನಾನು ಕ್ಯಾಪ್ಸಿಕಮ್ ಪಲ್ಯನ ಮಾಡ್ಕೊಳ್ತೀನಿ. ಅದಕ್ಕೆ ಅಂತ 2 ಕ್ಯಾಪ್ಸಿಕಮ್ಮು ಮತ್ತು 2 ಈರುಳ್ಳಿನ ಈ ರೀತಿ ಹಚ್ಕೊಳ್ತೀನಿ. ಚೆನ್ನಾಗಿರುತ್ತೆ ಇದರ ಕಾಂಬಿನೇಷನ್ನು ಪೂರಿಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದು 4 ಬೆಳ್ಳುಳ್ಳಿ, 2 ಈರುಳ್ಳಿ, 1 ಆ್ಯಪಲ್ ಟೊಮೆಟೊ ಮತ್ತು 2 ಕ್ಯಾಪ್ಸಿಕಮನ್ನು ಈ ರೀತಿ ಹಚ್ಚಿ ಇಟ್ಕೊಂಡಿದ್ದೀನಿ. ಆ್ಯಪಲ್ ಟೊಮೆಟೊ ಹಾಕಿದ್ರೆ ಹುಳಿ ಕಡಿಮೆ ಇರುತ್ತೆ, ನಾಟಿ ಟೊಮೆಟೊ ಹಾಕಿದ್ರೆ ಹುಳಿ ಜಾಸ್ತಿ ಆಗಿಬಿಡುತ್ತೆ. ಆದ್ದರಿಂದ ನಾಟಿ ಟೊಮೆಟೊ ಬೇಡ, ಆ್ಯಪಲ್ ಟೊಮೆಟೊ ತಗೊಳ್ಳಿ. ಹಾಂ, ಇದೇನಪ್ಪ ಹಾಕಿರೋ ತಮ್ಮನೇಲೇ ಬೇರೆ, ಹೇಳ್ತಾ ಇರೋ ವಿಷಯನೇ ಬೇರೆ ಅಂದ್ಕೊಂಡ್ರಾ? ಖಂಡಿತ ಇಲ್ಲ. ಬನ್ನಿ ನೋಡಿ, ನಮ್ಮ ಜೀವನವೆಂಬ ಪ್ರಯಾಣದಲ್ಲಿ ಹಲವಾರು ರೀತಿಯ ಸಂಬಂಧಗಳು ಬಂದು ಹೋಗ್ತಾ ಇರ್ತವೆ. ಆದರೆ ಯಾವ ಸಂಬಂಧಗಳು ಕೊನೆಯವರೆಗೂ ಉಳಿಯೋದೇ ಇಲ್ಲ. ತಂದೆ ತಾಯಿ ಸಂಬಂಧ ಮಕ್ಕಳು ದೊಡ್ಡವರಾಗೋವರೆಗೂ, ಗಂಡ ಹೆಂಡತಿ ಸಂಬಂಧ ಪ್ರೀತಿ ಹೊಂದಾಣಿಕೆ ಇರೋವರೆಗೂ ಇರುತ್ತೆ. ಇನ್ನು ಅಣ್ಣ ತಮ್ಮ, ಅಕ್ಕ ತಂಗಿ ಸಂಬಂಧ ಮದುವೆಯಾಗಿ ಬೇರೆ ಮನೆ ಸೇರೋವರೆಗೂ. ಇನ್ನು ಆಸ್ತಿ ವಿಷಯ ಬಂದ್ರಂತೂ ಮುಗಿದೇ ಹೋಯ್ತು ಬಿಡಿ, ಪಕ್ಕ ದಾಯಾದಿಗಳೇ ಆಗಿಬಿಡ್ತಾರೆ. ಕೆಲವು ಸಲ ನಾವು ಫಿಸಿಕಲಿ ಅಂದರೆ ದೈಹಿಕವಾಗಿ ಒಟ್ಟಿಗೆ ಇದ್ದರೂ ಸಹ ಮಾನಸಿಕವಾಗಿ ಅಂದರೆ ಮೆಂಟಲಿ ಹೊಂದಾಣಿಕೆ ಇರೋದೇ ಇಲ್ಲ. ಹೆಂಡತಿ ಅಂದ್ಕೊಳ್ತಾಳೆ, ನನ್ನ ಗಂಡನೇ ನನ್ನ ಸರ್ವಸ್ವ ಅಂತ. ಅದೇ ಗಂಡ ಅಂದ್ಕೊಳ್ತಾನೆ, ಹೆಂಡ್ತಿನೇ ನನ್ನ ಜೀವನದಲ್ಲಿ ಕೊನೆಯವರೆಗೂ ಬರೋ ಸಂಗಾತಿ ಅಂತ. ಆದರೆ ಜೀವನ ನಾವು ಅಂದ್ಕೊಂಡಂಗಲ್ಲ. ಮಧ್ಯದಲ್ಲಿ ಯಾರು ಯಾರನ್ನು ಬೇಕಾದರೂ ಯಾವ ರೀತಿಯಲ್ಲಾದರೂ ಬಿಟ್ಟು ಹೋಗ್ಬೋದು. ಹಾಗಂತ ನಮ್ಮ ಜೀವನದ ಪ್ರಯಾಣ ನಿಲ್ಸೋಕ್ಕಾಗುತ್ತೆಯೇ? ಮುಂದಕ್ಕೆ ಹೋಗಲೇಬೇಕು.
ಜೀವನ, ನಮ್ಮ ಜೀವನದ ಪ್ರಯಾಣದಲ್ಲಿ ಇದು ನಮ್ಮ ಜೀವನ ಅನ್ನೋದು ಒಂದು ಜಟ್ಕಾ ಬಂಡಿ ಥರ. ಎಷ್ಟೋ ಜನ ಬಂದು ಹೋಗ್ತಾರೆ, ಆದರೆ ಯಾರು ಪರ್ಮನೆಂಟಾಗಿ ನಮ್ಮ ಜೊತೆ ಪ್ರಯಾಣ ಮಾಡೋದಿಲ್ಲ. ಈ ಬದುಕಿನ ಸಂಬಂಧಗಳೇ ಹೀಗೆ. ಅಂದರೆ ನಾವು ಎಲ್ಲಿಗಾದರೂ ಪ್ರಯಾಣ ಮಾಡುವಾಗ ನಮ್ಮ ಜೊತೆ ಪ್ರಯಾಣ ಮಾಡೋ ಸಹ ಪ್ರಯಾಣಿಕರ ತರಹ ಅವರವರ ನಿಲ್ದಾಣ ಅಂದರೆ ರೈಲ್ವೆ ಸ್ಟೇಷನ್ನೋ ಬಸ್ ಸ್ಟಾಪೋ ಬಂದಾಗ ಇಳಿದು ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ನಾವು ಸ್ವಲ್ಪ ಆತ್ಮೀಯರಾಗಿರ್ತೀವಿ. ಹಾಗಂತ ನಾವು ಅವರ ಜೊತೆ ಹೋಗೋಕ್ಕೆ ಆಗಲ್ಲ, ಅಥವಾ ಅವರು ನಮ್ಮ ಜೊತೆ ಬರೋಕ್ಕೂ ಆಗಲ್ಲ. ಹಾಗೆ ನಮ್ಮ ಜೀವನದಲ್ಲೂ ನಮ್ಮ ಸಂಬಂಧದಲ್ಲೂ ಯಾರೂ ಕೊನೆವರೆಗೂ ಬರೋಕ್ಕೆ ಸಾಧ್ಯ ಇಲ್ಲ. ಕೆಲವರು ನಾವು ಪ್ರೀತಿಸೋ ವ್ಯಕ್ತಿಗಳು ಅಥವಾ ನಮ್ಮನ್ನು ಪ್ರೀತಿಸೋ ವ್ಯಕ್ತಿಗಳು ನಮ್ಮನ್ನು ಬಿಟ್ಟು ಹೋದಾಗ ನಾವು ಅವರ ಜೊತೆ ಹೋಗೋದಿಲ್ಲ. ಅಗಲಿಕೆಯ ನೋವು, ಸಂಕಟ 100% ಖಂಡಿತ ಇರುತ್ತೆ. ಆ ನೋವು ಜೀವನದ ಕೊನೆ ತನಕ ಪರ್ಮನೆಂಟಾಗಿ ಇರುತ್ತೆ. ಹಾಗಂತ ನಾವು ಉಳಿದಿರುವ ಜೀವನನ ನಿಲ್ಲಿಸೋಕ್ಕೆ ಖಂಡಿತ ಸಾಧ್ಯ ಇಲ್ಲ. ಸೊ ನಮ್ಮ ಜೊತೆ ಯಾರೇ ಬರಲಿ ಬರದೇ ಇರಲಿ, ನಮ್ಮ ಜೀವನ ಅನ್ನೋ ಪ್ರಯಾಣನ ನಾವು ಮುಂದುವರಿಸಲೇಬೇಕಾಗುತ್ತೆ. ಒಂದು ದಿನ, ಒಂದು ಎರಡು ದಿನ, ಒಂದು ವಾರ, ಒಂದು ತಿಂಗಳು ಅಥವಾ ಒಂದು ವರ್ಷ ಈ ಅಗಲಿಕೆಯ ನೋವು ನಮ್ಮನ್ನು ಕಾಡ್ತಾ ಇರುತ್ತೆ. ನೋವು, ಸಂಕಟ, ವೈರಾಗ್ಯ ಎಲ್ಲ ಇರುತ್ತೆ. ಆದರೂ ನಾವು ಕೊನೆಯವರೆಗೂ ಬದುಕಲೇಬೇಕು ಅಲ್ವಾ? ಮತ್ತು ನಾರ್ಮಲ್ ಲೈಫ್ಗೆ ಬರಲೇಬೇಕು. ಯಾರು ನಮ್ಮ ಜೊತೆ ಇದ್ದರೂ ಇಲ್ಲದೇ ಇದ್ದರೂ ಈ ಜೀವನ ನಮ್ಮದು. ನಮ್ಮ ಕೊನೆ ನಿಲ್ದಾಣ ಬರೋವರೆಗೂ ನಾವು ನಮ್ಮ ಜೀವನನ ಸಾಗಿಸಬೇಕು. ಪೂರಿ ಪಲ್ಯ ರೆಡಿ ಆಗಿದೆ. ಕಾಂಬಿನೇಷನ್ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ತಪ್ಪದೇ.